ಏನು ಇಷ್ಟೊಂದು ಜನ ಅವ್ರೆ ಇಲ್ಲಿ? ಆಕ್ಸಿಡೆಂಟ್ ಆಗಿರಂಗೈತೆ ಅಲ್ಲಿ ಯಾರಿಗೋ. ಹ್ಞೂ ಗುರು, ಆಕ್ಸಿಡೆಂಟ್ ಆಗೈತೆ ಯಾರಿಗೋ, ಏನೋ ಆಗೈತೆ ಅಲ್ಲಿ ಕೆಳಗಡೆ ಕೂತವ್ರೆ ನೋಡು. ಹ್ಞೂ. ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮನ್ನ ಇವತ್ತು ಕರ್ಕೊಂಬಂದಿರೋದು ಪ್ರಾಚೀನ ಕಾಲದಿಂದಲೂ ಪ್ರಸಿದ್ಧಿಯಾದ ಶ್ರೀಕಂಠೇಶ್ವರ ದೇವಸ್ಥಾನ ನಂಜನಗೂಡಿಗೆ. ಈ ದೇವಸ್ಥಾನ ಪುರಾತನ ಕಾಲದಿಂದಲೂ ದಕ್ಷಿಣ ಕಾಶಿ ಎಂದೇ ಕರೆಯಲ್ಪಡುವ ಪ್ರಸಿದ್ಧಿಯಾದ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಯಾರು ಹೊಸ್ದಾಗಿ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಈ ದೇವಸ್ಥಾನಕ್ಕೆ ಬಂದವರೆಲ್ಲ ಒಂದು ಡೌಟ್ ಅಂತೂ ಪಟ್ಟೇ ಪಡ್ತಾರೆ, ಈ ದೇವಸ್ಥಾನದ ಗೋಪುರಗಳು ಮಾತ್ರ ಇನ್ನೂ ಅಷ್ಟು ನೀಟಾಗಿ ಅಚ್ಚುಕಟ್ಟಾಗಿದ್ದಾವೆ ಅಂತ. ಯಾಕೆ ಅಂದರೆ ಇದು ಕಾಲದಿಂದನೂ ಕ ಪೆನ್ ಸುಣ್ಣ ಬಣ್ಣ ಬಳ್ಕೊಂಡು ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ದೇವಸ್ಥಾನನ ಆಚೆಯಿಂದ ನೋಡಿದ್ರೆ ಹಳೆ ಕಾಲದ ದೇವಸ್ಥಾನ ಅಂತ ಅನ್ಸೋದಿಲ್ಲ, ಆದರೆ ನೀವು ಒಳಗಡೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಇದೆಷ್ಟು ಹಳೆಯ ಕಾಲದ ದೇವಸ್ಥಾನ ಅಂತ. ನಮ್ಮ ಕರ್ನಾಟಕದ ಶ್ರೀಮಂತ ದೇವಸ್ಥಾನಗಳಲ್ಲಿ ಈ ದೇವಸ್ಥಾನನೂ ಒಂದು. ಈ ದೇವಸ್ಥಾನ ನೂರ ಹದಿನೇಳು ಮೀಟರ್ ಉದ್ದ, ನಲವತ್ತೇಳು ಮೀಟರ್ ಅಗಲ ಇದೆ. ಈ ದೇವಸ್ಥಾನದ ಒಳಗಡೆ ಕಲ್ಲಿನಿಂದ ಕೆತ್ತನೆ ಮಾಡಿರೋದು ನೂರ ನಲವತ್ತೇಳು ಕಂಬಗಳಿದ್ದಾವೆ. ಟೋಟಲ್ ಈ ದೇವಸ್ಥಾನದ ವಿಸ್ತೀರ್ಣ ನಾಲ್ಕು ಸಾವಿರದ ಎಂಟುನೂರ ಮೂವತ್ತೊಂದು ಚದರ ಮೀಟರ್ ಇದೆ. ನಮ್ಮ ಕರ್ನಾಟಕದಲ್ಲಿ ಅತಿ ದೊಡ್ಡ ದೇವಸ್ಥಾನ ಅಂದರೆ ಇದೇ ಶ್ರೀಕಂಠೇಶ್ವರ ದೇವಸ್ಥಾನ ನಂಜನಗೂಡು. ದೇವಸ್ಥಾನದ ಒಳಗಡೆ ನೂರ ಇಪ್ಪತ್ತೆರಡು ಶಿಲ್ಪಿಗಳಿದ್ದಾವೆ. ಈ ದೇವರನ್ನ ನಂಜುಂಡೇಶ್ವರ ಅಂತ ಯಾಕೆ ಕರೀತಾರೆ ಅಂದರೆ, ನಂಜುಂಡ ಅಂದರೆ ವಿಷವನ್ನು ನುಂಗಿದವನು ಅಂತ. ಈ ನಂಜುಂಡನ ಒಳಗಡೆ ಶಿವ ಇದ್ದಾನೆ ಅನ್ನೋದು ನಂಬಿಕೆ. ಹಾಗೆ ಈ ದೇವಸ್ಥಾನದ ಗೋಪುರ ಕಳಸಗಳಲ್ಲಿ ಏಳು ಬಂಗಾರದ ಕಳಸಗಳನ್ನು ಹೊಂದಿದೆ ಈ ದೇವಸ್ಥಾನ. ಈ ದೇವಸ್ಥಾನದ ಗೋಪುರ ಒಂಬತ್ತು ಅಂತಸ್ತಿನ ನೂರ ಇಪ್ಪತ್ತು ಅಡಿ ಇದೆ. ಇದನ್ನು ಮೈಸೂರಿನ ಮೂರನೇ ಕೃಷ್ಣರಾಜ ಒಡೆಯರ್ ಅವರ ಧರ್ಮಪತ್ನಿ ದೇವರಾಜ ಅಮ್ಮಣ್ಣಿಯವರು ನಿರ್ಮಾಣ ಮಾಡಿದ್ದಾರೆ. ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಐದು ದೇವರ ರಥಗಳನ್ನು ಇಲ್ಲಿ ಎಳೆಯಲಾಗುತ್ತೆ. ಇವಾಗ ಸ್ವಲ್ಪ ಇಲ್ಲೆಲ್ಲ ಜಾಗ ಎಲ್ಲ ಖಾಲಿ ಇದೆ. ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಜಾತ್ರೆ ದಿನ ಬಂದರೆ ಕಾಲಿಡೋಕ್ಕೂ ಜಾಗ ಇರಲ್ಲ ಇಲ್ಲೆಲ್ಲ. ಇವಾಗಲೂ ತುಂಬ ಜನ ಇದ್ದಾರೆ ಇಲ್ಲಿ, ಆದರೆ ಕಾಣಿಸ್ತಿಲ್ಲ. ದೇವಸ್ಥಾನ ಒಳಗಡೆ ಇದ್ದಾರೆ. ದೇವಸ್ಥಾನ ಒಳಗಡೆ ನಾಲ್ಕೂವರೆಗೆ ಪೂಜೆ ಶುರುವಾಗೋದು. ಅಷ್ಟರಲ್ಲಿ ನಿಮಗೆಲ್ಲ ಕಪಿಲಾ ನದಿನ ತೋರಿಸ್ತೀನಿ ಬನ್ನಿ. ಇದು ಕಪಿಲಾ ನದಿಗೆ ಹೋಗೋ ದಾರಿ. ಆದರೆ ಇಲ್ಲಿವರೆಗೂ ನೀರು ಬರುತ್ತೆ ಕಪಿಲಾ ನದಿ ತುಂಬಿದ್ರೆ. ಆದರೆ ಇದೆಲ್ಲ ನೋಡಬೇಕಂದ್ರೆ ನಾವು ಮಳೆಗಾಲದಲ್ಲಿ ನೋಡಬೇಕು. ಆಲ್ರೆಡಿ ಇಲ್ಲಿವರೆಗೆ ನೀರು ಬಂದಿದೆ ಈ ಸಲನೂ. ಇವಾಗ ಸ್ವಲ್ಪ ನೀರು ಖಾಲಿಯಾಗಿದೆ. ಪ್ರತಿ ವರ್ಷ ಮಳೆಗಾಲದಲ್ಲೂ ಈ ನದಿ ಶ್ರೀಕಂಠೇಶ್ವರ ದೇವಸ್ಥಾನವರೆಗೂ ನೀರು ಬರುತ್ತೆ. ಯಾಕಂದರೆ ಕಾವೇರಿ ರಿವರಿಂದ ಈ ನದಿಗೆ ಹೆಚ್ಚಾಗಿ ನೀರು ಬರೋದ್ರಿಂದ ಪ್ರವಾಹನೇ ಆಗುತ್ತೆ ಇಲ್ಲಿ. ಈ ನದಿನ ಕಪಿಲಾ ನದಿ ಅಂತಲೂ ಕರೀತಾರೆ, ಕಬಿನಿ ನದಿ ಅಂತಲೂ ಕರೀತಾರೆ. ಇದು ಹೆಚ್ಚಾಗಿ ಕಬಿನಿ ನದಿಗೆ ಸೇರಿದ್ದು. ಈ ನದಿಗೆ ಹೆಚ್ಚಾಗಿ ನೀರು ಎಲ್ಲಿಂದ ಬರುತ್ತೆ ಅಂದರೆ ಕಾವೇರಿ ಡ್ಯಾಮು ತುಂಬಿ ಹರಿದ್ರೆ ಹೆಚ್ಚಾಗಿ ನೀರು ಇಲ್ಲಿಗೆ ಬರೋದು.
ಸರ್ವೇ ಸಾಮಾನ್ಯವಾಗಿ ನಾವೇನಾದ್ರೂ ದೇವಸ್ಥಾನ ಇರೋ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ಏನಾದ್ರು ಒಂದು ಉಡುಪನ್ನ ನಾವು ಅಲ್ಲೇ ನದಿ ಒಳಗಡೆನೆ ಬಿಟ್ಟು ಹೋಗ್ತೀವಿ.
ವಾ ವಾ ವಾ.
ಅದು ಮಾಡೋದು ತಪ್ಪು ಅಂದ್ಬಿಟ್ಟು ಅದಕ್ಕೆ ಅಂತ ಒಂದು ಡಸ್ಟ್ಬಿನ್ನ ಇಟ್ಟಿದ್ದಾರೆ. ಎಲ್ಲ ನದಿಲೂ ಒಂದು ಸ್ಟ್ರಿಕ್ಟಾಗಿ ರೂಲ್ಸ್ ರೆಗ್ಯುಲೇಷನ್ನ ಫಾಲೋ ಮಾಡಬೇಕು ಅಂದ್ಬಿಟ್ಟು ಬಟ್ಟೆ ಬಿಸಾಕೋದಾದರೆ ಡಸ್ಟ್ಬಿನ್ ಒಳಗಡೆ ಬಿಸಾಕಿ, ಇಲ್ಲಾಂದರೆ ನದಿ ಒಳಗಡೆ ಬಿಸಾಕಬೇಡಿ ಅಂತ ಇಲ್ಲೊಂದು ಡಸ್ಟ್ಬಿನ್ ಇಟ್ಟಿದ್ದಾರೆ.
ಪಿಕಾಪಟ್ಟ ಮಾಡ್ತಾರೆ.
ಈ ಥರ ರೂಲ್ಸ್ ರೆಗ್ಯುಲೇಷನ್ನ ತರೋದು ತುಂಬ ಒಳ್ಳೆಯದು. ಈ ಥರ ಡಸ್ಟ್ಬಿನ್ ಇಟ್ಟರೆ ಡಸ್ಟ್ಬಿನ್ ಒಳಗಡೆ ಹಾಕ್ತಾರೆ. ಈ ವರ್ಷ ಕೂಡ ಕಪಿಲಾ ನದಿ ಈ ಬ್ರಿಡ್ಜ್ ಕೆಳಗಡೆವರೆಗೂ ನೀರು ಬಂದಿದೆ. ಈ ವರ್ಷ ಅಂತಲೇ ಅಲ್ಲ, ಪ್ರತಿ ವರ್ಷವೂ ಮಳೆಗಾಲದಲ್ಲೂ ಈ ಬ್ರಿಡ್ಜ್ವರೆಗೂ ಆದ್ರೂ ನೀರು ಬಂದೇ ಬರುತ್ತೆ. ಪ್ರತಿ ವರ್ಷ ಮಳೆಗಾಲದಲ್ಲೂ ಇಲ್ಲಿರೋ ಜನಗಳು ಭಯದಿಂದನೇ ಬದುಕ್ತಿರ್ತಾರೆ. ಯಾಕಪ್ಪ ಅಂದರೆ ಈ ಕಪಿಲಾ ನದಿಯಿಂದ ಒಂದು ಕಿಲೋಮೀಟ್ರ್ ನೀರು ಆವರಿಸ್ಕೊಂಡ್ಬಿಡುತ್ತೆ, ಯಾವಾಗ ಏನು ಬೇಕಾದರೂ ಆಗ್ಬೋದು ಅಂತ.
ಒಳ್ಳೆ ಬಂದೈತೆ. ಹೆಂಗೆ ಡ್ರಾ ಮಾಡೋದು?
ಅಲ್ಲೇ ಡೌನ್ಲೋಡ್ ಸಿಂಬಲ್ ಐತೆ ನೋಡೋಣ.
ಸೇವ್ ಐತೆ.
ಸೇವ್ ಮಾಡು ಅಷ್ಟೇ.
ಎಲ್ಲಿ ಬರ್ತದೆ ಸೇವು?
ಗ್ಯಾಲರಿಗೆ ಬರುತ್ತೆ. ಶ್ರೀಕಂಠನಿಗೆ ಯಾರೋ ಒಬ್ಬ ಸ್ಟೇಟಸ್ ಹಾಕ್ತಾನೆ, ದೇವರು ಇರೋದಾದರೆ ದೇವಸ್ಥಾನದ ಮುಂದೆ ತುಂಬ ಜನ ಇರ್ತಾರೆ, ಅವ್ರಿಗೆ ಒಳ್ಳೇದಾಗೋದು ಒಳ್ಳೇದಾಗಿರ್ಬೇಕಿತ್ತು ಅಂತ.
ಹ್ಞೂ
ನನ್ನ ಅನಿಸಿಕೆ ಏನು,
ಅದು ಪಾಪ ಪುಣ್ಯ ಫಲಗಳು.
ಆ ನನ್ನ ಮಕ್ಕಳು ಮಾಡಿರೋ ಪಾಪಕ್ಕೆ ಅವನು ಕುಂಡಿಸ್ಕೊಂಡವನು ನನ್ನ ಬಾಗ್ಲಲ್ಲಿ ಅಂತ.
ದೇವ್ರು ಹೇಳಿರೋದು ಹೆಂಗೆ ಗೊತ್ತಾ?
ಹ್ಞೂ
ಪ್ರಯತ್ನ ನೀನು ಕೊಡು, ಪಾಪ ಪುಣ್ಯ ಫಲಗಳನ್ನ ಕೊಡು, ಬಿಡು, ನನ್ ಬಿಡು ಅಂತ ಹೇಳಿರೋದವ.
ಹ್ಞೂ.
ನೀ ಪಾಪ ನೀನು ಫಲನೇ ನೀನು ಪರಿಸ.
ಇವಾಗ ಟೈಮ್ ಬಂದು ನಾಲ್ಕೂವರೆ, ನೋಡೋದಕ್ಕೆ ಒಂದು ಆರೂವರೆ ಥರ ಕಾಣಿಸ್ತೈತೆ. ಯಾಕೆಂದರೆ ಅಷ್ಟು ಚೆನ್ನಾಗೈತೆ ಇವಾಗ ವೆದರು. ಈ ಥರ ವೆದರ್ ಇದ್ದಾಗ ನಾವೇನಾದ್ರೂ ಚಾಮರಾಜನಗರ ಡಿಸ್ಟಿಕ್ಕಿಗೆ ಬಂದರೆ ನಮಗೆ ನಾವೇ ಕಳೆದೋಗ್ಬಿಡ್ತೀವಿ. ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ ವೆದರು. ಈಗ ನಾಲ್ಕೂವರೆ ಆಯಿತು. ಈ ದೇವಸ್ಥಾನದಲ್ಲಿ ಇವಾಗ ಪೂಜೆ ಶುರು ಆಗುತ್ತೆ. ಎಲ್ಲಿವರೆಗೆ ವೀಡಿಯೋ ಮಾಡೋಕ್ಕಾಗುತ್ತೋ ಅಲ್ಲಿವರೆಗೂ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ನಾನು. ಏನಾದ್ರೂ ಕಾರ್ತಿಕ ಮಾಸದಲ್ಲಿ ಇಲ್ಲಿಗೆ ಬಂತು ಅಂದರೆ ಇಲ್ಲಿಂದ ನಿಂತ್ಕೊಬೇಕು ಕ್ಯೂ, ದೇವ್ರನ್ನ ದರ್ಶನ ಪಡಿಬೇಕು ಅಂದರೆ ಕಿಲೋಮೀಟ್ರ್ ಗಟ್ಟಲೆ ಸುತ್ತಾಕೊಂಬರ್ಬೇಕು. ಈಗ ನಾವು ಮೇಯ್ನ್ ಎಂಟ್ರೆನ್ಸಿಂದ ಹೋಗ್ತಾ ಇದ್ದೀವಿ. ನೀವು ಜನರಲ್ ನಾಲೆಡ್ಜ್ ಕ್ವಶನಲ್ಲಿ ಒಂದು ಕ್ವಶನ್ನ ಓದಿರ್ತೀರ, ಕರ್ನಾಟಕದಲ್ಲಿ ಅತಿ ದೊಡ್ಡ ದೇವಸ್ಥಾನ ಯಾವುದು ಅಂತ ಕೇಳಿರ್ತಾರೆ. ಅದು ಯಾವುದೂ ಅಲ್ಲ, ಇದೇ ದೇವಸ್ಥಾನ, ನಂಜನಗೂಡಿನ ಶ್ರೀಕಂಠೇಶ್ವರ ದೇವಸ್ಥಾನ ಕರ್ನಾಟಕದಲ್ಲಿ ಅತಿ ದೊಡ್ಡ ದೇವಸ್ಥಾನ. ತುಂಬ ವಿಶಾಲವಾದ ದೇವಸ್ಥಾನ ಇದು. ಇಲ್ಲಿಂದ ವಿಡಿಯೋ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕಪ್ಪ ಅಂದರೆ ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಬಾರ್ದಲ್ಲ. ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.